Audio Jungle.
Channarayapatna taluk ಕಸಬಾ ಹೋಬಳಿಯ ಮಲ್ಲವನಘಟ್ಟ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ನಿರ್ಮಾಣಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಸಂಸ್ಥೆಯ ವತಿಯಿಂದ ಎರಡು ಲಕ್ಷ ರೂಪಾಯಿಗಳ ಅನುದಾನದ ಚೆಕ್ ಅನ್ನು ಧರ್ಮಸ್ಥಳ ಸಂಘದ ಮುಖ್ಯಸ್ಥರು ವಿತರಣೆ ಮಾಡಿದರು.
ಕೇಶವ ದೇವಾಂಗರವರು ಮಾತನಾಡಿ, ಹಾಲಿನ ಡೇರಿಯ ಎಲ್ಲ ಸದಸ್ಯರು ಒಗ್ಗಟ್ಟಿನಿಂದ ಜೀವನ ನಡೆಸಬೇಕು ಮತ್ತು ಅತ್ಯುತ್ತಮ ಗುಣಮಟ್ಟದ ಹಾಲನ್ನು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹಾಕುವ ಮೂಲಕ ಸಂಘದ ಏಳಿಗೆಗೆ ಹಾಗೂ ಎಲ್ಲ ಸದಸ್ಯರ ಆರ್ಥಿಕ ಅಭಿವೃದ್ಧಿಗೆ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಹೈನುಗಾರಿಕೆ ಮೂಲಕ ಆರ್ಥಿಕ ಸಬಲೀಕರಣಕ್ಕೆ ನಾಂದಿ ಹಾಡಬೇಕು, ಸಾಮರಸ್ಯದ ಜೀವನಕ್ಕೆ ಎಲ್ಲ ಗ್ರಾಮಸ್ಥರು ಕೈಜೋಡಿಸಬೇಕು ಎಂದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯು ಎಲ್ಲ ಗ್ರಾಮದ ದೇವಸ್ಥಾನ ಹಾಗೂ ಹಾಲಿನ ಡೇರಿಗಳಿಗೆ ಸಹಾಯಧನವನ್ನು ನೀಡುತ್ತಾ ಬಂದಿದೆ ಎಂದರು.
ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ವಿಸ್ತರಣೆಗೊಂಡು ಸುಮಾರು ಆರೂವರೆ ಲಕ್ಷ ಸ್ವಸಹಾಯ ಸಂಘಗಳನ್ನು ನಿರ್ಮಾಣ ಮಾಡಿದೆ. ಸುಮಾರು ಅರವತ್ತು ಲಕ್ಷಕ್ಕೂ ಮಿಕ್ಕಿದ ಸದಸ್ಯರು ಸಂಘದಲ್ಲಿ ಸೇರಿ ತನ್ನನ್ನು ತಾನು ಅಭಿವೃದ್ಧಿ ಮಾಡ್ತಾ ಬಂದಿದ್ದಾರೆ. ಅದರೊಟ್ಟಿಗೆ ಇವತ್ತು ವಿಶೇಷವಾಗಿ ನಾವು ಹಾಲು ಸೊಸೈಟಿಯ ಕಟ್ಟಡಕ್ಕೆ ಅನುದಾನವನ್ನ ಪೂಜ್ಯರು ಮಂಜೂರು ಮಾಡುವಂಥದ್ದು. ಇವತ್ತು ಮನುಷ್ಯನಿಗೆ ಆದಾಯ ಬೇಕು. ಆದಾಯ ಅಂದ್ರೆ ಸ್ವಾಉದ್ಯೋಗವನ್ನ ಮಾಡಿದಾಗ ಆದಾಯವನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಕೃಷಿ ಹಾಗೂ ಕೃಷಿಯೇತರ ಚಟುವಟಿಕೆಗಳು ಅಂತ ಹೇಳ್ತೇವೆ ನಾವು. ಹೈನುಗಾರಿಕೆಯಿಂದ ಇವತ್ತು ಬಹಳಷ್ಟು ಜನರಿಗೆ ಆದಾಯವನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ಹೈನುಗಾರಿಕೆಗೆ ಧರ್ಮಸ್ಥಳ ಸಂಸ್ಥೆ ಬಹಳ ಒತ್ತನ್ನ ಕೊಡ್ತಾ ಬಂದಿದೆ. ಈಗಾಗಲೇ ಪೂಜ್ಯ ಹೆಗ್ಗಡೆಯವರು ಇವತ್ತು ಲೋಕಸಭಾ ಸದಸ್ಯರಾಗಿ ಸರ್ಕಾರವೇ ಅವರನ್ನು ಆಯ್ಕೆ ಮಾಡಿದೆ. ಆ ಲೋಕಸಭಾ ಎಂ ಪಿ ಕೋಟದಲ್ಲಿ ಬರುವಂತ ಏನು ಸರ್ಕಾರದ ಮೊತ್ತ ಇದೆಯಾ, ಆ ಮೊತ್ತವನ್ನ ಪೂಜ್ಯರು ಈ ವರ್ಷ ನಮ್ಮ ಕರ್ನಾಟಕದ ತುತ್ತ ತುದಿಯಲ್ಲಿರುವಂತಹ ಬೀದರ್ ಜಿಲ್ಲೆ ನಿಮಗೆಲ್ಲ ಗೊತ್ತಿದೆ, ಬಹಳ ಆ, ಮೇಲಿರುವ ಜಿಲ್ಲೆ. ಆ ಜಿಲ್ಲೆಗೆ ಈ ಸಲ ಪೂಜ್ಯರು ಆ ಏನು ಲೋಕಸಭಾದಿಂದ ಸರ್ಕಾರದಿಂದ ಗ್ರಾಂಟ್ ಆದಂತ ಐದು ಕೋಟಿ ಏನಿದೆಯೋ ಆ ಐದು ಕೋಟಿ ಮೊತ್ತವನ್ನು ಸಹ ಬೀದರ್ ಜಿಲ್ಲೆಗೆ ಹೈನುಗಾರಿಕೆಗೆ ಉತ್ತೇಜನ ಕೊಡಲಿಕ್ಕೋಸ್ಕರ ಹಣವನ್ನ ಪೂಜ್ಯರು ವಿನಿಯೋಗ ಮಾಡಿದ್ದಾರೆ. ಕೇವಲ ಸರ್ಕಾರದ ಐದು ಕೋಟಿ ಅಲ್ಲದೆ ಕ್ಷೇತ್ರದ ಅನುದಾನವನ್ನು ಸೇರಿಸಿ ಅಲ್ಲಿ ಹೈನೋದ್ಯಮದ ಕ್ಷೀರ ಕ್ರಾಂತಿಯನ್ನೇ ಪೂಜ್ಯ ಹೆಗ್ಗಡೆಯವರು ಮಾಡಿದ್ದಾರೆ. ಎಷ್ಟೋ ಹಾಲು ಕಡಿಮೆ ಪ್ರಮಾಣದಲ್ಲಿ ಬರ್ತಿದ್ದದ್ದು ಕೇವಲ ಒಂದು ಆರು ತಿಂಗಳಲ್ಲಿ ಅಧಿಕ ಪ್ರಮಾಣದಲ್ಲಿ ಹಾಲು ಉತ್ಪಾದನೆಯನ್ನ ಮಾಡುವಲ್ಲಿ ಅಲ್ಲಿ ಅದು ಫಲಪ್ರದವಾಗಿದೆ. ಅದು ಅಷ್ಟು ಮಾತ್ರ ಅಲ್ಲದೆ ಇವತ್ತು ಕರ್ನಾಟಕ ರಾಜ್ಯದಲ್ಲೂ.
ಇದೇ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಕಚೇರಿಯ ಚನ್ನರಾಯಪಟ್ಟಣ ಜಿಲ್ಲಾ ನಿರ್ದೇಶಕರಾದ ಕೇಶವ ದೇವಾಂಗ, ಶ್ರವಣಬೆಳಗೊಳ ಯೋಜನಾ ಕಚೇರಿಯ ಯೋಜನಾಧಿಕಾರಿಗಳಾದ ಸದಾಶಿವ್ ಕುಲಾಲ್, ಶೆಟ್ಟಳ್ಳಿಯ ವಲಯ ಮೇಲ್ವಿಚಾರಕರಾದ ಸುರೇಶ್ ಗೌಡ, ಮಲ್ಲನಘಟ್ಟ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಯೋಗೇಶ್, ಶ್ರವಣಬೆಳಗೊಳ ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಗಳಾದ ಸ್ವಾತಿ ನಾಗೇಶ್, ಮಲ್ಲವನಘಟ್ಟ ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿ ಹೇಮಲತಾ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV forty six Malenadu news, Channarayapatna.